God will make you a new person.
ದೇವರು ನಿಮ್ಮನ್ನು ನೂತನ ವ್ಯಕ್ತಿಯಾಗಿ ಮಾಡುವನು.
Not only that, His love will be perfected in you.
ಅದು ಮಾತ್ರವಲ್ಲದೆ ದೇವರ ಪ್ರೀತಿಯು ನಿಮ್ಮಲ್ಲಿ ಪರಿಪೂರ್ಣವಾಗುವುದು.
You will be filled with the divine love of God.
ನೀವು ದೈವಿಕ ಪ್ರೀತಿಯಿಂದ ತುಂಬಲ್ಪಡುವಿರಿ.
My precious sisters, I greet each one of you in the name of our Lord and Savior Jesus Christ.
ಎಲ್ಲ ಅಮೂಲ್ಯವಾದ ಸಹೋದರಿಯರೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವವಳಾಗಿದ್ದೇನೆ.
I would like to tell each one of you how you can become a child of God and a servant of God.
ಹೇಗೆ ನೀವು ದೇವರ ಮಕ್ಕಳಾಗಬಹುದು, ದೇವರ ಸೇವಕರಾಗಬಹುದು ಎಂಬುದಾಗಿ ತಿಳಿಸಲಿದ್ದೇನೆ.
First of all, let us all humbly look to the Lord and thank Him for the great service He has given to every one of us.
ಆತನು ನಮಗೆಲ್ಲ ಕೊಟ್ಟಂತಹ ಈ ಸೇವೆಗಾಗಿ ದೇವರಿಗೆ ಕೃತಜ್ಞರಾಗಿ ದೀನತೆಯಿಂದ ಸ್ತೋತ್ರವನ್ನು ಸಲ್ಲಿಸುವ.
So what we have to do?
ಹಾಗಾದರೆ ನಾವೇನು ಮಾಡಬೇಕು?
We have to be faithful in our calling.
ನಮ್ಮ ಕರೆಗೆ ನಾವು ನಂಬಿಗಸ್ತರಾಗಿರಬೇಕು.
If you do that, what will happen?
ಹೀಗೆ ಮಾಡಿದರೆ ಏನಾಗುವುದು?
You will be doing the will of God carefully.
ನೀವು ದೇವರ ಚಿತ್ತವನ್ನು ಬಹಳ ಜಾಗರೂಕತೆಯಿಂದ ನಡೆಸುವವರಾಗಿರುವಿರಿ.
Shall we read this verse, First John chapter four, verse twelve.
ನಾವು ಈ ವಾಕ್ಯದಲ್ಲಿ ನೋಡುವ ಒಂದು ಯೋಹಾನ ನಾಲ್ಕು ಹನ್ನೆರಡನೇ ವಚನ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ.
Not only that, His love will be perfected in you.
ಅದು ಮಾತ್ರವಲ್ಲದೆ ದೇವರ ಪ್ರೀತಿಯು ನಿಮ್ಮಲ್ಲಿ ಪರಿಪೂರ್ಣವಾಗುವುದು.
You will be filled with the divine love of God.
ನೀವು ದೈವಿಕ ಪ್ರೀತಿಯಿಂದ ತುಂಬಲ್ಪಡುವಿರಿ.
Jesus was careful to fulfill the will of the Lord.
ತಂದೆಯ ಚಿತ್ತವನ್ನು ಪೂರೈಸುವಲ್ಲಿ ಯೇಸು ಬಹಳ ಎಚ್ಚರವಾಗಿದ್ದನು.
Shall we hear Hebrews chapter ten, verses seven and nine?
ನಾವು ಈಗ ಓದಿ ಕೇಳುವ ಇಬ್ರಿಯ ಹತ್ತು ಏಳು ಮತ್ತು ಒಂಬತ್ತನೇ ವಚನ. ಆಗ ನಾನು, ಇಗೋ ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ, ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದಿದೆ ಎಂದು ಹೇಳಿದೆನು.
Jesus himself is the Son of God. Even then he says, I have come to do your will, O Father.
ಯೇಸು ತಾನೇ ದೇವರ ಮಗನಾಗಿದ್ದಾನೆ. ಆದರೂ ಕೂಡ ಆತನು ಹೇಳುತ್ತಾನೆ, ನಾನು ನಿನ್ನ ಚಿತ್ತವನ್ನು ನೆರವೇರಿಸುತ್ತೇನೆಂದು.
So every day, every morning, he'll go to the temple of God and preach to the people.
ಆದ್ದರಿಂದ ಆತನು ಪ್ರತಿದಿನ ದೇವಾಲಯಕ್ಕೆ ಹೋಗಿ ಜನರಿಗೆ ಬೋಧಿಸುತ್ತಿದ್ದನು.
Thousands of people will come to him for healing and other needs.
ಸಾವಿರಗಟ್ಟಲೆ ಜನರು ಗುಣ ಹೊಂದುವುದಕ್ಕಾಗಿ ಇತರ ಕಾರಣಗಳಿಗಾಗಿ ಬರುತ್ತಿದ್ದರು.
He will talk to them for hours together and explain to them in a beautiful way all the truths of the Lord God Almighty.
ಯೇಸು ಅವರೊಂದಿಗೆ ಗಂಟೆಗಟ್ಟಲೆ ಮಾತನಾಡುವ ಮೂಲಕ ದೇವರ ಸತ್ಯಾರ್ಥವನ್ನು ಅವರಿಗೆ ತಿಳಿಸುತ್ತಿದ್ದನು.
Yes, my sister, how you will get this understanding and the power of God?
ಸಹೋದರಿಯೇ, ಹೇಗೆ ಇದರ ತಿಳುವಳಿಕೆ ಮತ್ತು ದೇವರ ಬಲವನ್ನು ನೀನು ಹೊಂದುವಿ?
First of all, Saint Paul says, I have been crucified with Christ.
ಮೊದಲನೇದಾಗಿ ಪೌಲನು ಹೇಳುತ್ತಾನೆ, ಯೇಸುವಿನೊಂದಿಗೆ ಕ್ರೂಜೆಗೆ ಹಾಕಲ್ಪಟ್ಟಿದ್ದೇನೆ.
We should also have this experience.
ಈ ಅನುಭವ ನಮಗೂ ಕೂಡ ಇರಬೇಕು.
We should, we cannot have sins and sinful life and do this ministry.
ನಾವು ಪಾಪದಲ್ಲಿರುವುದಾದರೆ ಈ ಸೇವೆ ಮಾಡಲಿಕ್ಕಾಗುವುದಿಲ್ಲ.
Let us also say, I am crucified with Christ.
ನಾವು ಕೂಡ ಹೇಳುವ, ನಾವು ಕ್ರಿಸ್ತನೊಂದಿಗೆ ಕ್ರೂಜೆಗೆ ಹಾಕಲ್ಪಟ್ಟಿದ್ದೇವೆ.
Confess all your sins.
ನಿಮ್ಮ ಪಾಪಗಳನ್ನು ಒಪ್ಪಿಕೊಳ್ಳಿರಿ.
You should be free from all sins and sinful addictions of this world.
ಈ ಲೋಕದ ಎಲ್ಲ ಪಾಪದಿಂದ, ಪಾಪದ ಚಟಗಳಿಂದ ನೀವು ಮುಕ್ತರಾಗಬೇಕು.
The blood of Jesus Christ will cleanse you.
ದೇವರ ರಕ್ತವು ನಿಮ್ಮನ್ನು ಶುದ್ಧೀಕರಿಸುವುದು.
You'll be a new person.
ನೀವು ನೂತನ ವ್ಯಕ್ತಿಯಾಗುವಿರಿ.
This will be your experience also.
ಇದು ನಿಮ್ಮ ಅನುಭವವಾಗುವುದು.
And then your, the love of God will be poured into your hearts.
ನಂತರ ದೇವರ ಪ್ರೀತಿಯು ನಿಮ್ಮ ಹೃದಯದಲ್ಲಿ ಹೊಯ್ಯಲ್ಪಡುವುದು.
Shall we read Colossians chapter three, verses thirteen and fourteen?
ನಾವು ಕೊಲೊಸ್ಸೆ ಮೂರು ಹದಿಮೂರು ಮತ್ತು ಹದಿನಾಲ್ಕನೇ ವಚನವನ್ನು ಓದಿ ಕೇಳುವ. ಇಲ್ಲಿ ದೇವರ ವಾಕ್ಯ ಹೀಗೆ ಹೇಳುತ್ತದೆ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಇದೆಲ್ಲದರ ಮೇಲೆ ಪ್ರೀತಿಯನ್ನು ಧರಿಸಿಕೊಳ್ಳಿರಿ. ಅದು ಸಮಸ್ತವನ್ನು ಸಂಪೂರ್ಣ ಮಾಡುವ ಬಂಧವಾಗಿದೆ.
You'll be able to forgive everyone who is against you, who has done havoc in your life.
ನಿಮ್ಮ ಜೀವಿತಕ್ಕೆ ವಿರೋಧವಾಗಿ ಕಾರ್ಯ ಮಾಡಿದವರೆಲ್ಲರನ್ನೂ ಕ್ಷಮಿಸಲು ಸಾಧ್ಯವಾಗುವುದು.
How you can do that?
ಇದನ್ನು ಹೇಗೆ ಮಾಡಲು ಸಾಧ್ಯ?
Love of God will be poured into your heart.
ದೇವರ ಪ್ರೀತಿ ನಿಮ್ಮ ಹೃದಯದಲ್ಲಿ ತುಂಬಿಕೊಳ್ಳುವುದು.
The more you pray according to the verses and according to the needs of the people, especially women folk, the Lord's love will be poured into your hearts.
ನೀವು ಪ್ರತಿನಿತ್ಯವೂ ವಾಕ್ಯದ ಆಧಾರದ ಮೇಲೆ, ಪ್ರಾರ್ಥನಾ ಮನವಿಗಳ ಮೇಲೆ ಇತರ ಸಹೋದರರಿಗೆ ಪ್ರಾರ್ಥಿಸುತ್ತಾ ಬರುವುದಾದರೆ ದೇವರ ಪ್ರೀತಿ ನಿಮ್ಮಲ್ಲಿ ತುಂಬಿಕೊಳ್ಳುವುದು.
Philippians four thirteen says, I can do all things through Christ who strengthens me.
Philippi ನಾಲ್ಕು ಹದಿಮೂರರಲ್ಲಿ ಬರೆದಿರುವಂತೆ, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ.
The Lord will give you that strength.
ದೇವರೇ ನಿಮಗೆ ಬಲವನ್ನು ಕೊಡುವನು.
Just ask Him, Father, forgive me from all my sins.
ಆತನಲ್ಲಿ ಕೇಳಿರಿ, ದೇವರೇ ನನ್ನ ಪಾಪವನ್ನು ಕ್ಷಮಿಸು,
Cleanse me with your precious blood.
ನಿನ್ನ ರಕ್ತದಿಂದ ನನ್ನನ್ನು ತೊಳೆ.
God will make you a new person,
ದೇವರು ನಿಮ್ಮನ್ನು ನೂತನ ವ್ಯಕ್ತಿಯಾಗಿ ಮಾಡುವನು.
becoming His child.
ನೀವು ದೇವರ ಮಕ್ಕಳಾಗುವಿರಿ.
Not only that, the Lord will fill you with the Holy Spirit also, and you'll be filled with the love of God.
ಇದು ಮಾತ್ರವಲ್ಲದೆ ನೀವು ಪವಿತ್ರಾತ್ಮನಿಂದ ತುಂಬಲ್ಪಡುವುದು ಮಾತ್ರವಲ್ಲ, ದೇವರ ಪ್ರೀತಿಯಿಂದ ತುಂಬಲ್ಪಡುವಿರಿ.
And the Lord will use you mightily, bringing all of them to the ministry.
ಆಗ ದೇವರು ನಿಮ್ಮನ್ನು ಸೇವೆಯಲ್ಲಿ ಅದ್ಭುತವಾಗಿ ಉಪಯೋಗಿಸುವನು. ಅನೇಕರನ್ನು ಆ ಸೇವೆಗೆ ಕರೆತರಲು ಸಹಾಯ ಮಾಡುವನು.
God bless each one of you.
ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.